ಪ್ರಿಯ ವೀಕ್ಷಕರೇ, ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಲಿಂಕನ್ನು ಬೇರೆಯವ್ರಿಗೆ ಕಳಿಸಿ, ಲೈಕ್ ಮಾಡಿ ಅಂತ ಹೇಳ್ತಾ ನನ್ನ ಒಂದು ಮಾತುಗಳನ್ನ ಮುಂದುವರಿಸ್ತಾ ಇದ್ದೀನಿ. ಮತ್ತೆ ಮತ್ತೆ ವಿಡಿಯೋಗಳನ್ನ ಮತ್ತೆ ಮತ್ತೆ ಏನಕ್ಕಪ್ಪ ಹಾಕ್ತಾ ಇದ್ದೀನಿ ಅಂತಂದರೆ, ಈ ಕದರೇನಹಳ್ಳಿ ಓವರ್ ಫ್ಲೈಯಿಂದ ಬನಶಂಕರಿಗೆ ಹೋಗ್ತೀವಿ ಪದೇ ಪದೇ. ಅಲ್ಲಿ ಹೋದಾಗ ಆ ರೋಡಲ್ಲಿ ನಾಲ್ಕು ಐದು ಕಡೆ ಓವರ್ ಫ್ಲೈನಲ್ಲಿ ಹತ್ರ ಒಂದು ಒಂಥವು ಇರ್ತದೆ. ಅದ್ರ ಮಧ್ಯದಲ್ಲಿ ಈ ಕದರೇನಹಳ್ಳಿ ದಾಟದ ಮೇಲೆ ಯಾರಪ್ಪ ನಗರದ ಹತ್ರ ಒಂದು ಅಲ್ಲಿ ವಿದ್ಯುತ್ ಶಕ್ತಿ ಇದು ಇದೆ, ಒಂದು ತರಬೇತಿ ಕೇಂದ್ರ ಅಂತ ಒಂದಿದೆ. ಅಲ್ಲಿ ಆ ಸ್ಥಳದಲ್ಲಿ ಅಂತವು ಬಂತು. ಇನ್ನೊಂದು ಸ್ವಲ್ಪ ಮುಂದೆ ಹೋದರೆ ವಾಟರ್ ಟ್ಯಾಂಕ್ ಒಂದು ನೀರೆಲ್ಲ ಬಿಡ್ತಾರಲ್ಲ, ಅಲ್ಲಿ ಸ್ವಲ್ಪ ತುಂಬ ತುಂಬ ಗಲೀಜು. ಬನಶಂಕರಿ ಅದು ಯಾರಪ್ಪ ನಗರ ವಾರ್ಡ್ಗೆ ಬರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಅದೇನಪ್ಪ ಅದು, ಅಲ್ಲಿ ಸ್ಥಳೀಯ ಜನಗಳು ಪಕ್ಕದಲ್ಲೇ ದೇವಸ್ಥಾನ ಇದೆ, ಆ ದೇವಸ್ಥಾನ ಇರೋದು ಕೂಡ ಅಷ್ಟು ಗೊತ್ತಾಗಲ್ಲ. ಬರೀ ಗಬ್ಬು ವಾಸನೆ, ಯಾವತ್ತು ನೋಡಿದ್ರು ಗಬ್ಬು ವಾಸನೆ, ಗಬ್ಬು ವಾಸನೆ, ಗಬ್ಬು ವಾಸನೆ. ಇಷ್ಟೊಂದು ಗಬ್ಬು ವಾಸನೆ ಬರೋದು ಯಾಕೆ ಕಾರಣ ಏನು? ಕೊಳ್ತೋದ ಮಾಂಸಗಳು, ದನದ ಮಾಂಸಗಳು, ಇನ್ಯಾನೋ ಒಂದು ಮಾಂಸಗಳು ತಂದು ಅಲ್ಲಿ ಹಾಕೋದು. ಅದೇ ಬಿಬಿಎಂಪಿಯವರು ಈ ಮನೆ ಮನೆಗಳಿಗೆ ಕಸ ಹಾಕಲಿಲ್ಲ ಅಂತಂದಾಗ, ಮನೆ ಮನೆಯವ್ರು ಕಸ ಹಾಕಲಿಲ್ಲ ಅಂದಾಗ ಪೆನಾಲ್ಟಿ ಹಾಕ್ತೀವಿ ಅಂತ ಎದುರಿಸೋದು. ಇದೆಲ್ಲ ಯಾವುದಿದು? ಈಗ ಅಲ್ಲೋಗಿ ಎದುರಿಸಿ ನೀವು ಬಿಬಿಎಂಪಿಯವರು ತಾಕತ್ತಿದ್ರೆ. ಇನ್ನೂ ಏನಾದ್ರು ಹೇಳ್ಬೇಕಾ ನಿಮಗೆ? ನಿಮ್ಗೆ ಇನ್ನೂ ಯಾವ್ದಾರು ಬೇರೆ ಭಾಷೆಯಲ್ಲಿ ಹೇಳಬೇಕು ಅಂದರೆ ಹೇಳಿ, ಹೇಳ್ತೀನಿ ನಾನು. ಬನಶಂಕರಿ ಕ್ಲೀನ್ ಆಗೋದು ಯಾವಾಗ? ಬನಶಂಕರಿ ಯಾರಪ್ಪ ನಗರ ಸುತ್ತಮುತ್ತ ಬರೀ ಗಬ್ಬು ವಾಸನೆ. ಏನಾರು ಕಾಯಿಲೆ ಬಂದರೆ ಯಾರು ಹೆಚ್ಚು ಕಡಿಮೆ ಒಂದು ಕಸ ಎತ್ತುತ್ತೀರ, ಆ ಕಸ ಎತ್ತಿದಾಗ ಒಂದು ಔಷಧಿ ಕೂಡ ಹಾಕೋದಿಲ್ಲ. ಯಾರು ಕಸ ಹಾಕ್ತಾರೆ ಅದನ್ನು ಕಂಡುಹಿಡಿತೀರಾ ಯಾರು? ಪೊಲೀಸ್ ಇಲಾಖೆ ಆಗಲಿ, ಬಿಬಿಎಂಪಿ ಇಲಾಖೆ ಆಗಲಿ, ಯಾರು ಕಂಡುಹಿಡಿತೀರಾ? ನೋಡಿ, ಈಗ ಬನಶಂಕರಿಯಿಂದ ಈಗ ಹೋಯ್ತಾ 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 ಏನಂದರೆ ಬರೀ ಮಾಂಸದ ಮೂಟೆಗಳು, ಬರೀ ಮೂಟೆಗಳು, ಆಮೇಲೆ ಇನ್ನೊಂದೇನೋ ಫರ್ನಿಚರ್ದು ದಿಮ್ಮಿಗಳು ಅಂಥವು ಇದಾವೆ, ಅಲ್ಲೇ ಬಿದ್ದಿರ್ತವೆ. ನಾನು ಇನ್ನು ನೆಕ್ಸ್ಟ್ ಇದರೊಳಗೇನೆ ಇವಾಗ ಈ ವಿಡಿಯೋದಲ್ಲಿ ಡಿಸ್ಪ್ಲೇ ಕೊಡ್ದ ಮಾಡಿ ನೋಡಿ, ವಾಯ್ಸ್ ಕೂಡ ಕೊಡ್ತೀನಿ ನೋಡಿ. ಅಷ್ಟು ಒಂದು ದುರ್ವ್ಯವಸ್ಥೆ, ಅವ್ಯವಸ್ಥೆ ಮತ್ತು ದುರ್ವಾಸನೆ, ರೋಗಗ್ರಸ್ತ ಸ್ಥಳ ಅಂತ ಹೇಳ್ಬೋದು ಅದನ್ನ. ಆ ಸ್ಥಳದಲ್ಲಿ ಬಿಬಿಎಂಪಿ ಅಧಿಕಾರಿಗಳು ಏನು ಮಾಡ್ತಾರೆ? ಅದೇ ನೀವು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಮನೆಗಳಿಗೆ ಈಗ ಅಕ್ಕಪಕ್ಕ ಮನೆಗಳೆಲ್ಲ ಗಾಡಿಗಳು ನೀರು ಇದಾಕಿಲ್ಲ ಅಂತಂದರೆ ಪೆನಾಲ್ಟಿ ಹಾಕ್ತೀವಿ, ಗಾಡಿಗೆ ಹಾಕಬೇಕು ಅಂತ ಹೇಳ್ತೀರಿ ಸರ್. ಯಾಕೆ ನೀವು ಅಲ್ಲಿ ಆ ಜಾಗದಲ್ಲೇ ಯಾಕೆ ಓಡಾಡೋ ದಾರಿ, ನಿತ್ಯ ಲಕ್ಷಾಂತರ ಜನ ಓಡಾಡ್ತಾರೆ, ಆ ದಾರಿಯೊಳಗೆ ಅಷ್ಟೊಂದು ಗಬ್ಬು ವಾಸನೆ ಏನಕ್ಕೋಸ್ಕರ ಗಬ್ಬು ವಾಸನೆ? ಯಾವ ನನ್ನ ಮಗ ಅವನು ಮಾಡ್ತಾನೆ ಅವನು ಗಲೀಜು ಹಾಕೋಕ್ಕೆ? ಎಂಥ ಬೇವರ್ಸಿ ಅವನು ಗಲೀಜು ಮಾಡೋನು, ಗಲೀಜುಗಳು ಹಾಕೋರು. ಅಧಿಕಾರಿಗಳು ಎಂಥವು ಏನೋ ನೋಡ್ಕೋತಾರೆ. ಮನೆಗಳಿಗಾದ್ರೆ ಎದುರಿಸ್ತಾರಾ? ಒಂಚೂರು ಮಾನ ಮರ್ಯಾದೆ ಏನಾದ್ರು ಇದೆಯಾ ನಿಮಗೆ ಅಧಿಕಾರಿಗಳು, ಬಿಬಿಎಂಪಿ ಅಧಿಕಾರಿಗಳು?
ಬನಶಂಕರಿ ಸುತ್ತಮುತ್ತ ಬರೀ ಗಲೀಜೆ. ಏನು ಬರೀ ಗಲೀಜು ಅಂದರೆ ಏನೋ ಒಂದು ವಾಸನೆ, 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 ದುರ್ವಾಸನೆ, ಮಾಂಸದ ವಾಸನೆ. ಅಷ್ಟು ಮಾಂಸದ ವಾಸನೆ ಯಾರಿಗೆ ಬೇಕಾಗಿದೆ? ಎಷ್ಟಲ್ಲಿ ಹೇಳ್ಬೇಕಾಗಿದೆ? ಈಗ ಹೆಂಗಿರೋ ಗ್ರೇಟರ್ ಬೆಂಗಳೂರು ಅಂತಾರೆ, ಗ್ರೇಟರ್ ಬೆಂಗಳೂರಲ್ಲ, ಗಬ್ಬು ಬೆಂಗಳೂರು ಅಂತ ಹೇಳ್ಬೇಕಾಗತ್ತೆ ಈಗ. ಗಬ್ ಗ್ರೇಟರ್ ಬೆಂಗಳೂರು, ಗ್ರೇಟರ್ ಬೆಂಗಳೂರಲ್ಲ ಈಗ ಗಬ್ಬು ಗ್ರೇಟರ್ ಬೆಂಗಳೂರು, ಗಬ್ಬು ಗ್ರೇಟರ್ ಬೆಂಗಳೂರು ಅಂತಲೇ ಹೇಳಬೇಕು. ಡಿಕೆ ಶಿವಕುಮಾರ್ ಅವರೇ, ನೀವು ಸ್ವಲ್ಪ ಯೋಚನೆ ಮಾಡಿ. ಬನಶಂಕರಿಲಿ ಎಷ್ಟು ಜನ ಓಡಾಡ್ತಾರೆ, ಎಷ್ಟು ಲಕ್ಷ ಜನ ಓಡಾಡ್ತಾರೆ ಪ್ರತಿನಿತ್ಯ. ಆ ಜಾಗದಲ್ಲಿ ಈ ಕೆಲವರು ಏನು ಮಾಡ್ತಾರೆ, ಆ ಗಲೀಜನ್ನೇ ಒಂದು ಬಂಡವಾಳ ಮಾಡಿಕೊಂಡು ಜನಗಳು ಓಡಾಡಬಾರ್ದು ಅಂತನೋ ತೊಂದರೆ ಕೊಡಬೇಕು ಅಂತನೋ ಮಾಡ್ತಾ ಇದ್ದಾರೆ. ಹೇಗೆ ಇದು? ಇದನ್ನು ಆದಷ್ಟು ಈ ಕಡೆ ಈ ಗಲೀಜು ಬೀಳ್ದಂಗೆ ದಯವಿಟ್ಟು ನೋಡ್ಕೊಳ್ಬೇಕು. ಅದಕ್ಕೊಂದು ಕ್ಯಾಮ್ರಾ ಫಿಕ್ಸ್ ಮಾಡ್ಬೇಕಲ್ಲಿ ಸೈಡಲ್ಲಿ ಒಂದು ಕ್ಯಾಮ್ರಾ ಫಿಕ್ಸ್ ಮಾಡಿ ಯಾರು ಹಾಕ್ತಾ ಇದ್ದಾರೆ, ಯಾರು ಗಲೀಜು ಆಗ್ತಾ ಇದ್ದಾರೆ, ಇಂಥ ಕೊಳಕು ನಾರ್ದು ಯಾರು ಗಲೀಜು ಆಗ್ತಾ ಇದ್ದಾರೆ ಅಂತ ಒಂದು ಒಂದು ಇದಾಗಬೇಕು, ತನಿಖೆ ನಡೆಸಬೇಕಾಗ್ತದೆ. ಕ್ಯಾಮ್ರಾ ಆ ಜಾಗದಲ್ಲಿ ಗಲೀಜು ಎಲ್ಲೆಲ್ಲಿದೆ, ಬನಶಂಕರಿ ಈ ಕದರಳ್ಳಿ ಸರ್ಕಲಿಂದ ಬನಶಂಕರಿವರೆಗೂ ದೊಡ್ಡ ದೊಡ್ಡ ಕ್ಯಾಮ್ರಾಗಳು ಹಾಕ್ಬಿಟ್ಟು ಅದನ್ನು ಪರಿಶೀಲನೆ ಮಾಡಬೇಕು ಸಂಬಂಧಪಟ್ಟ ವಾರ್ಡವರು. ಸ್ವಲ್ಪ ಬುದ್ಧಿ ತಲೆನೇನಾದ್ರು ಬುದ್ಧಿ ಗಿದ್ದಿ ಏನಿದೆ ಅಂದರೆ ಏನಾದ್ರು ಕಾಯಿಲೆ ಬಂದರೆ ಏನ್ರಿ ಮಾಡೋದು? BBMP ಅಧಿಕಾರಿಗಳು ಪೂರ್ಣ ಪ್ರಜ್ಞಾ ಲೇಔಟು ಅದು ಎದುರುಗಡೆಗೆ. ಆಮೇಲೆ ನೆಕ್ಸ್ಟ್ ಬಂದೆ ಯಾರಬ್ ನಗರ, ಯಾರಬ್ ನಗರದಲ್ಲೇ ಒಂದು BBMP ಇದೆ. ಈ ಕಡೆ ಬಂದರೆ ಇಲಿಯಾಸ್ ನಗರ, ಅಲ್ಲೂ ಕೂಡ ಅದೇ ಗೋಳು. ಇಲಿಯಾಸ್ ನಗರದಲ್ಲಿ ಬನಶಂಕರಿ ಕಡೆ ಇದು ಕಡೆ ಹೋಗೋದು, ಸಾರಿಗೆ ಸಿಗ್ನಲ್ ಕಡೆ ಹೋಗೋದು. ಒಂದು ಬನಶಂಕರಿ ಅದು ಒಂದು ಕದರಳ್ಳಿ ಸಾರಕ್ಕಿ ಸಿಗ್ನಲ್ಲು, ಎರಡು ಕಡೆಯೂ ಗಲೀಜು ಜಾಸ್ತಿ ಇದೆ. ಈ ಗಲೀಜಿಗೆ ಯಾವಾಗ ಮುಕ್ತಿ? BBMP ಅವರು ಏನು ಹೇಳ್ತೀರಾ? BBMP commissioner, ಈಗ ಝೋನಲ್ ಕಮಿಷನರ್ ಯಾರಾಗಿದ್ದಾರೆ ಅವರು ಈ ಕೂಡಲೇ ಕ್ರಮ ಕೈಗೊಳ್ಳಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. ನೋಡಿ, ಇದೇ ಕದರನಹಳ್ಳಿ ಓವರ್ಫ್ಲೈ. ಈ ಓವರ್ಫ್ಲೈ ನೋಡಿ ಗಲೀಜುಗಳು ಎಷ್ಟಿದೆ. ಪ್ರತಿನಿತ್ಯ ಇದೇ ರೀತಿ ಗಲೀಜುಗಳಿರ್ತದೆ. BBMP ಅವರು ಈ ಕಡೆ ಮಖ ಎತ್ತಿ ನೋಡ್ತಾರೋ ಇಲ್ವೋ ಗೊತ್ತಿಲ್ಲ. ಇಲ್ಲಿ ವಾಸನೆ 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 ನೋಡಿ. ಇಲ್ಲಿ ಇದೇ ಜಾಗದಲ್ಲಿ ಆಸ್ಪತ್ರೆಗಳು ಇವೆ. ಪ್ರತಿನಿತ್ಯ ಲಕ್ಷಾಂತರ ವಾಹನಗಳು, ಲಕ್ಷಾಂತರ ಜನಗಳು ಓಡಾಡ್ತಾರೆ. ಇದರಲ್ಲಿ ಕಾಯಿಲೆ ಬಂದರೆ ಯಾರು ಜವಾಬ್ದಾರು? ಏನಾದ್ರು ಕಾಯಿಲೆ ಬಂದರೆ ಯಾರು ಜವಾಬ್ದಾರಿ? ನೋಡಿ, ಪ್ರಫುಲ್ಲಕ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಇಲ್ಲಿ ಪಕ್ಕದಲ್ಲೇ ಇದೆ, ಇಲ್ಲೇ ಇದೆ. ಇನ್ನು ಮುಂದೆ ಇನ್ನೂ ಒಂದು ದೊಡ್ಡ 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 ಆಸ್ಪತ್ರೆಗಳಿದೆ. ನೋಡಿ, ಈ ಥರ ಗಲೀಜುಗಳಿದ್ದರೆ ಜನಗಳು ಓಡಾಡೋದು ಹೇಗೆ ಹೇಗೆ ತಾನೇ ಓಡಾಡಬೇಕು? ಲಕ್ಷಾಂತರ ಜನ ಓಡಾಡ್ತಾರೆ, ಸಾವಿರಾರು ವಾಹನಗಳು ಓಡಾಡ್ತವೆ. ನೋಡಿ, ಇದು ಬನಶಂಕರಿ ಜಾಗ, ದೇವಸ್ಥಾನದ ಜಾಗ ಇದು, ಗೋಡೆ ಪಕ್ಕದಲ್ಲೇ.
ಇಷ್ಟೊಂದು ಗಲೀಜು ಯಾರು ತಂದು ಹಾಕ್ತಾರೆ? ಇದಕ್ಕೆ ಈ ಸ್ಥಳದಲ್ಲಿ ಕ್ಯಾಮ್ರಾ, ದೊಡ್ಡ ದೊಡ್ಡ ಕ್ಯಾಮ್ರಾ ಯಾರು ಈ ಸ್ಥಳದಲ್ಲಿ ಜಾಗ ಹಾಕ್ತಾರೆ? ಮೊದಲು ಇಷ್ಟು ಗಲೀಜು ಆಗ್ತಿರಲಿಲ್ಲ. ಇದರ ಪಕ್ಕದ ಹಿಂಭಾಗದ ರೋಡ್ ಬಂದರೆ ಇಲಿಯಾಸ್ ನಗರ್ ಕಡೆ ಹೋಗುತ್ತೆ. ಅಲ್ಲೂ ಇದೇ ಥರ ಸ್ಥಿತಿ ಇದೆ. ಅಲ್ಲೂ ಕೂಡ ಕ್ಯಾಮ್ರಾಗಳನ್ನ ಅಳವಡಿಸ್ಬೇಕು. ಈ ಜಾಗದಲ್ಲಿ ಕ್ಯಾಮ್ರಾ ಅಳವಡಿಸ್ಬೇಕು. ನೀವು ದಯವಿಟ್ಟು ಕ್ಯಾಮ್ರಾ ಅಳವಡಿಸಿ. ಯಾರು ಕಸಗಳಾಕ್ತಾರೆ, ಯಾರು ಕಸ ಹಾಕೋ ಕಾರಣ ಏನು, ಅವ್ರ ಬಗ್ಗೆ ಇಲ್ಲಿ ಈಗಾಗಲೇ ಇಲ್ಲಿ ತೋರಿಸ್ತಾ ಇದ್ದೀರಾ. ಈ ಘನತ್ಯಾಜ್ಯ ವಿಲೇವಾರಿಗೆ ಸಂಬಂಧಪಟ್ಟಂತೆ ಕಿರಿಯ ಆರೋಗ್ಯ ನಿರೀಕ್ಷಕರಾಗಿರ್ಬೋದು, ಹೆಲ್ತ್ ಇನ್ಸ್ಪೆಕ್ಟರ್ ಆಗಿರ್ಬೋದು. ನೋಡಿ, ಇಲ್ಲಿ ಕಸ ತೆಗಿತಾ ಇದ್ದಾರೆ. ಕಸ ತೆಗಿತಾ ಇದ್ರು ಕೂಡ ಔಷಧಿ ಆಗಲ್ಲ. ನೋಡಿ, ಕಸದ ನೀರುಗಳು ಹೆಂಗೆ ಬರ್ತಾ ಇದೆ ಅಂತಂದರೆ ಅಷ್ಟು ಚೆನ್ನಾಗಿ ಗಬ್ಬು ವಾಸನೆ, ಮುಚ್ಕೊಂಡ್ರು ಕೂಡ ವಾಸನೆ ಹೋಗಲ್ಲ. ಅಷ್ಟು ಕಸ ತೆಗಿತಾ ಇದ್ದಾರೆ, ಆದರೆ ವಾಸನೆ ಹೋಗಲ್ಲ. ಔಷಧಿಗಳು ಸಿಂಪಡಣೆ ಮಾಡಬೇಕು, ಔಷಧಿಗಳು ಹಾಕಬೇಕು, DDT ಇಂಥವೆಲ್ಲ ಒಂದು ಔಷಧಿಗಳು ಹಾಕೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು. ಹೆಲ್ತ್ ಇನ್ಸ್ಪೆಕ್ಟರ್ಗಳಾಗಲಿ ಏನು ನೋಡಿ, ಬೇರೆಯವ್ರ ಮನೆಗೆ ಹೋದರೆ 5,000, 2,000 ಹಿಂಗೆ ಕಸ ಹಾಕ್ತೀವಿ, ಕಸ ಹಾಕ್ತಿಲ್ಲ, ನೀವು ಕಸ ಕೊಡಲಿಲ್ಲ ಅಂತ ಕಸ ಬೇರೆ ಕಡೆ ಹಾಕ್ಬಿಟ್ರಿ ಅಂತ ಹೆದರಿಸ್ತಾರೆ. ಹೆದರಿಸಿ ದುಡ್ಡು ವಸೂಲಿ ಮಾಡ್ತಾರೆ. ನೋಡ್ತಾ ಇರ್ಬೋದು ಚಿತ್ರದಲ್ಲಿ ಹೆದರ್ಸೋದು, ಈ ಥರ ಹೆದರ್ಸೋದು. ಅದು ಇಲ್ಲಿ ಯಾಕೆ ಈ ಸ್ಥಳದಲ್ಲಿ ಹೆದರ್ಸೋಕ್ಕಾಗಲ್ಲ? ಪೊಲೀಸ್ನವ್ರು ಕರ್ಕೊಂಡೋಗಿ ಹೆದರ್ಸಿ ನೀವು, BBMP ಅಧಿಕಾರಿಗಳಾಗಿದ್ದರೆ. ಆವಾಗ ನಿಮಗೆ ನೋಡಿ ಈ ಥರ ಒಂದು ಕಸಗಳು ಕಡಿಮೆ ಆಗಲ್ಲ. ಕಸದ ಇದಾಗದ ದುರ್ವಾಸನೆ ಕಡಿಮೆ ಆಗುತ್ತೆ. ಕಸದ ಒಂದು ರೀತಿ ಏನಾಗುತ್ತೆ, ಕಸ ದುರ್ಮಾಂಸಗಳು ಇಂಥವೆಲ್ಲ ಕೂಡ ಎಲ್ಲ ಹಾಕಿರ್ತಾರೆ, ಅದು ಕಸ ಕಡಿಮೆ ಆಗುತ್ತೆ. ಇದು BBMP ದೇವಸ್ಥಾನದ ಜಾಗ. ನೋಡಿ ಎಷ್ಟು ಗಲೀಜಿದೆ ಅಂದರೆ ಅಷ್ಟು ತುಂಬ ಗಲೀಜಿದೆ. ವಾಸನೆ ವಾಸನೆ, ಗಬ್ಬು ವಾಸನೆ, ದುರ್ವಾಸನೆ. ಈ ದುರ್ವಾಸನೆಯಲ್ಲೂ ಕೂಡ ಜನಗಳು ಹೆಂಗೆ ವಾಸ ಮಾಡ್ತಾರೆ? ಅಕ್ಕಪಕ್ಕ ಇಲ್ಲಿ ನೆರೆಹೊರೆ ಜನಗಳು ಬೇಕು, ಇಲ್ಲಿ ಜನಗಳು ಯಾರು ಓಡಾಡಬಾರ್ದು ಅನ್ನೋ ದೃಷ್ಟಿಯಲ್ಲೇ ಕಸ ಹಾಕ್ತಾರಾ? ನೋಡಿ ಯಾವ ಥರ ವ್ಯವಸ್ಥೆ ಕಾಣ್ತದೆ. ಕಸ, ದುರ್ವಾಸನೆ, ದುರ್ಮಾಂಸ ಮೂಟದ್ದು ನೋಡಿ, ದುರ್ಮಾಂಸ, ದನದ ಮಾಂಸ ಈ ಥರ ಒಂದು ನೋಡಿ ಎಲ್ಲ ಪಕ್ಕ ಪಕ್ಕದಲ್ಲೇ ಇದೆ. ದೂರ ದೂರ ಏನು ಎಲ್ಲೂ ಹೋಗುವಂಗಿಲ್ಲ. ಈ ರೀತಿ ವ್ಯವಸ್ಥೆ ಇರುವಾಗ ಜನಗಳೇನು ಮಾಡಬೇಕಾಗತ್ತೆ? ಇದಕ್ಕೆ ಸಂಬಂಧಪಟ್ಟ ಇಲಾಖೆ ತಕ್ಷಣವೇ ಕ್ರಮ ಕೈಗೊಳ್ಳಬೇಕು. ಇಲ್ಲಿಗೆ ವಿಡಿಯೋನ ಮುಗಿಸಿ, ದಯವಿಟ್ಟು ನೋಡಿ, ಇದನ್ನು ಮುಕ್ತಿ ಕೊಡಬೇಕು ಈ ಕಸದಿಂದ ಅಂತ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ.